ನವಲಗುಂದ ಸ್ಥಳೀಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಲಾಗಿ ಈ ಒಂದು ಸಂದರ್ಭದಲ್ಲಿ ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸಂತೋಷ್ ಹುಬ್ಬಳ್ಳಿ ಮಾತನಾಡ್ತಾ, ಭಾರತೀಯ ಇತಿಹಾಸದಲ್ಲಿ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು, ಸಮಾಜ ಸುಧಾರಕರು ತಮ್ಮ ಕೊಡುಗೆಗಳನ್ನು ನೀಡಿದ್ದು, ಅದರಲ್ಲಿ ತಮ್ಮ ಹೋರಾಟದ ಮುಖಾಂತರ ಶೋಷಿತರನ್ನ, ದೀನದಲಿತರನ್ನ ಸಮಾಜದ ಮುಖ್ಯ ವಾಹಿನಿಗೆ ತರಲು ಶ್ರಮಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವಾಗಲೂ ಮಾದರಿಯಾಗಿ ಉಳಿತಾರೆ. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಎಂಬಿ ಬಾಗಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಜೀವನ ಇಂದಿನ ಯುವ ಪೀಳಿಗೆಗೆ ಆದರ್ಶವಾಗಿದ್ದು, ಎಲ್ಲರೂ ಅವರ ತತ್ವಗಳನ್ನು ಪಾಲಿಸಲು ಸಲಹೆ ಕೊಟ್ಟರು. ಸಭೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ doctor Nagaratna Kurdekar, Shri Basavaraj Sudi, B V Enagi, doctor Suguna D V, Shridhar Lokanagara, Ravi Byahatti, Veerabhadrappa Maradi, Shrimati Pratibha ಮುಂತಾದವರು ಉಪಸ್ಥಿತರಿದ್ದರು. Rajyasabha Shirkola, N K S T V four, Navalgund.
B R Ambedkar Bharat ಕಂಡಂತಹ ಅತಿ ಶ್ರೇಷ್ಠವಾದಂತಹ, ಇತಿಹಾಸದಲ್ಲಿ ಅತಿ ಶ್ರೇಷ್ಠವಾದಂತಹ ಸಮಾಜ ಸುಧಾರಕರು. ಇವರು ಆ ಸಮಯದಲ್ಲಿ, ಅಂದ್ರೆ ಅಂಬೇಡ್ಕರ್ ಇದ್ದಂಥ ಸಮಯದಲ್ಲಿ ಭಾರತದಲ್ಲಿ ಇದ್ದಂಥ ಶೋಷಿತ ಜನರನ್ನ ಮೇಲೆತ್ತಲಿಕ್ಕೆ ಮತ್ತು ಅದರಲ್ಲೂ ಕೂಡ ದಲಿತ ಜನರನ್ನ ಮೇಲೆತ್ತಲಿಕ್ಕೆ ಅವರ ಪರವಾಗಿ ಎಲ್ಲ ಗಣ್ಯ ವ್ಯಕ್ತಿಗಳ ಅಥವಾ ಸಮಾಜದಲ್ಲಿದ್ದಂಥ ಎಲ್ಲ ಜನರ ವಿರುದ್ಧವಾಗಿ ಅವರು ಹೋರಾಡಿ ಇವರಿಗೆ ಒಂದು ಸಮಾನತೆಯನ್ನು ತಂದುಕೊಡ್ಲಿಕ್ಕೆ ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಅದಷ್ಟೇ ಅಲ್ಲದೆ ಈ ಒಂದು ದಲಿತ ವರ್ಗದ ಜನರು ಮೇಲೆ ಬರಲಿಕ್ಕೆ ಯಾವ ರೀತಿ ಅವರು ಮೇಲೆ ಬರಬೇಕು, ಯಾವ ರೀತಿ ಒಗ್ಗಟ್ಟಾಗಬೇಕು, ಇದಕ್ಕೆ ಸಂಬಂಧಪಟ್ಟಾಗೆ ಯಾವ ರೀತಿ ಹೋರಾಟ ಮಾಡ್ಬೇಕು ಅನ್ನೋದಕ್ಕೆ ಅವರು ಎಲ್ಲ ದಲಿತರು ಕೂಡ ಮೊದಲು ಸಂಘಟಿತರಾಗಬೇಕು. ಅದ್ರ ಜೊತೆ ಸಂಘಟಿತರಾಗೋದು ಅಷ್ಟೇ ಅಲ್ಲದೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ತಪ್ಪದೆ ಶಿಕ್ಷಣವನ್ನು ಪಡ್ಕೊಂಡು ಸಂಘಟಿತರಾಗಿ ಮತ್ತು ಸ್ವಾಭಿಮಾನವನ್ನ ಬೆಳೆಸಿಕೊಂಡು ತಮ್ಮ ಒಂದು ಜೀವನವನ್ನ ಮೇಲಕ್ಕೆ ಎತ್ತಬೇಕು ಅಂತ ಕರೆ ಕೊಡೋದ್ರ ಜೊತೆಗೆ ಬಹಳಷ್ಟು ಆ ಸಮಯದಲ್ಲಿದ್ದಂತ ಶೋಷಿತ ಜನರನ್ನ ಮೇಲೆತ್ತಲಿಕ್ಕೆ ಬಹಳಷ್ಟು ಸಮಯ ಶ್ರಮ ವಹಿಸಿದ್ದಾರೆ. ಅದಷ್ಟೇ ಅಲ್ಲದೆ ಕೇವಲ ಈ ಶೋಷಿತ ಜನರನ್ನ ಮೇಲೆತ್ತಲಿಕ್ಕೆ ಹೋರಾಟ ಮಾಡಿದ್ದಾರೆ ಅಷ್ಟೇ ಅಲ್ಲ ಅಂತ ಹೇಳಲಾರ್ದೆ ಸಮಾಜವನ್ನು ಕೂಡ ಸಮಾಜದಲ್ಲಿದ್ದಂತ ಅನಿಷ್ಟ ಪದ್ಧತಿಗಳನ್ನು ತೆಗೆದು ಹಾಕ್ಲಿಕ್ಕೂ ಕೂಡ ಜನರಲ್ಲಿ ಅರಿವನ್ನು ಮೂಡಿಸುವಂತಹ, ಜಾಗೃತಿ ಮೂಡಿಸುವಂತಹ ಕೆಲಸವನ್ನು ಕೂಡ ಡಾಕ್ಟರ್ ಅಂಬೇಡ್ಕರ್ ಅವಾಗಲೇ ನಮ್ಮ ಭಾರತದಲ್ಲಿ ಪ್ರಾರಂಭಗೊಳಿಸಿದ್ದಾರೆ. ಇದನ್ನಷ್ಟೇ ಕೂಡ ನಾವು ನೆನೆಸಲಾಗದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತಕ್ಕೆ ಒಂದು ಅತಿ ಶ್ರೇಷ್ಠವಾದಂತಹ ಒಂದು ಸಂವಿಧಾನವನ್ನ ನಿರೂಪಿಸಿಕೊಡುವಂತಹ ಒಂದು ಕೆಲಸವನ್ನು, ಶ್ರೇಷ್ಠವಾದಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈ ಒಂದು ಆ ಶ್ರೇಷ್ಠವಾದಂತಹ ಸಂವಿಧಾನದ ಮೇಲೆ ಕೂಡ ಇವತ್ತು ಏನಂದ್ರೆ ಭಾರತದ ಒಂದು ಬುನಾದಿ ನಿಂತ್ಕೊಂಡಿದೆ ಅಂತ ಹೇಳ್ಬೋದು. ಇವತ್ತು ಭಾರತದಲ್ಲಿ ಎಲ್ಲ ಒಂದು ಶ್ರೇಯೋಭಿವೃದ್ಧಿಯ ಅಥವಾ ಸಮಾಜ ಅಭಿವೃದ್ಧಿಯ ಚಟುವಟಿಕೆಗಳು ಈ ಒಂದು ಸಂವಿಧಾನದ ಆಧಾರದಲ್ಲಿ ಕೂಡ ಜರುಗ್ತಾ ಇದೆ. ಸೊ ಎಲ್ಲರೂ ಕೂಡ ಮತ್ತೊಮ್ಮೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ಶುಭಾಶಯಗಳನ್ನು ತಿಳಿಸ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. Thank you.